Hello friends, ಇವತ್ತಿನ ಬ್ಯಾಡಗಿ A P M C ಮಾರುಕಟ್ಟೆ ವರದಿ. ದಿನಾಂಕ ಐದು ತಾರೀಖು ಜನವರಿ ಎರಡು ಸಾವಿರದ ಇಪ್ಪತ್ತಾರು, ಸಮಯ ಎರಡೂವರೆ. ಇವತ್ತಿನ ಒಟ್ಟು ಅವಕ ಅರವತ್ತೇಳು ಸಾವಿರದ ಐವತ್ತೇಳು ಚೀಲ. ಮೆಣಸಿನಕಾಯಿ ದರವನ್ನು ನಿಮಗೆ ನಾನು ಇವತ್ತು ತಿಳಿಸ್ತೀನಿ. ಕಡ್ಡಿ ಅವಕ್ ನಾಲ್ಕು ಸಾವಿರದ ಒಂದುನೂರ ಒಂಬತ್ತು ಚೀಲ, ಗರಿಷ್ಠ ದರ ಐವತ್ತೈದು ಸಾವಿರದ ಐದುನೂರ ಮೂವತ್ತೈದು, ಕನಿಷ್ಠ ದರ ಮೂವತ್ತಾರು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು. ಡಬ್ಬಿ ಮೆಣಸಿನಕಾಯಿ ಬಗ್ಗೆ ಅವಕ್ ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಚೀಲ, ಗರಿಷ್ಠ ದರ ಅರವತ್ತು ಸಾವಿರದ ಆರುನೂರ ಹತ್ತೊಂಬತ್ತು, ಕನಿಷ್ಠ ದರ ಮೂವತ್ತೆಂಟು ಸಾವಿರದ ಆರುನೂರ ಐವತ್ತೊಂಬತ್ತು. ಗುಂಟೂರು ಮೆಣಸಿನಕಾಯಿ ಬಗ್ಗೆ ಮಾತಾಡೋಣ ಬನ್ನಿ. ಅವಕ್ ಹದಿನಾಲ್ಕು ನೂರದ ಐವತ್ತೊಂಬತ್ತು ಚೀಲ, ಗರಿಷ್ಠ ದರ ಹದಿನಾರು ಸಾವಿರದ ಎಂಟುನೂರ ಒಂಬತ್ತು, ಕನಿಷ್ಠ ದರ ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು. ಇತರೆ ವಿವರಗಳು: ಹೊಸ ಜೋಡು ಲಾಟ್ ಸಂಖ್ಯೆ ಮುನ್ನೂರ ಐದು, ಒಟ್ಟು ಲಾಟ್ ಸಂಖ್ಯೆ ಹನ್ನೊಂದು ಸಾವಿರದ ಆರುನೂರ ಮೂವತ್ತೈದು. ವೀರೇಂದ್ರ ಲಾಟ್ ಸಂಖ್ಯೆ ಮುನ್ನೂರ ತೊಂಬತ್ತೆರಡು, ಒಟ್ಟು ವೀರೇಂದ್ರ ಬಿಡುಗಡೆ ಲಾಟ್ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂದು. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಇಂದು ಡಬ್ಬಿ ಮೆಣಸಿನಕಾಯಿ ಒಳ್ಳೆ ಡಿಮಾಂಡ್ ಇದೆ. ಕಡ್ಡಿ ಮೆಣಸಿನಕಾಯಿ ದರ ಸಹ ಸ್ಥಿರವಾಗಿದೆ. ರೈತರು ತಮ್ಮ ಮಾಲನ್ನು ಗುಣಮಟ್ಟದಂತೆ ತಂದು ಉತ್ತಮ ದರ ಪಡೆದುಕೊಳ್ಳಬಹುದು. ಇನ್ನಿಷ್ಟು ದಿನ ಬ್ಯಾಡಗಿ ಮಾರುಕಟ್ಟೆ ಅಪ್ಡೇಟ್ಸ್ಗಾಗಿ ನಮ್ಮನ್ನು ಫಾಲೋ ಮಾಡಿ. Thanks for watching. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ನಿಮಗೆ ಎಲ್ಲ ಥರದ ಕ್ವಾಲಿಟಿ ಅನುಭವ ಸಿಗುತ್ತದೆ. Thanks for this watching video. Share, like, comment this channel.